ನಮಸ್ಕಾರ. ನಮ್ಮ ಇಂದಿನ ವಿಷಯ ಚಳಿಗಾಲದ ಸುದೀರ್ಘ ನಿದ್ರೆ ಮತ್ತು ಮಾನವರ ಅಂತರಿಕ್ಷ ಯಾನ. ಋತುಮಾನ ಬದಲಾಗುವ ಪರಿಸರಕ್ಕೆ ತಕ್ಕಂತೆ ಗಿಡ ಮರಗಳು ನೀರು, ಪೌಷ್ಟಿಕಾಂಶ, ಸೂರ್ಯನ ಬಿಸಿಲು ಕೊರತೆಯ ಕಾಲಗಳಲ್ಲಿ ಎಲೆ ಉದುರಿಸಿಕೊಂಡು ನೀರಿನ ಅಗತ್ಯತೆಯನ್ನು ತಗ್ಗಿಸಿಕೊಂಡು ಮುಂದಿನ ಸುಪುಷ್ಟಿಯ ದಿನಗಳು ಬರೋ ತನಕ ಕನಿಷ್ಠ ಸಂಪನ್ಮೂಲಗಳ ಬಳಸಿಕೊಂಡು ಬದುಕಿ ಉಳಿಯೋದನ್ನು ನಾವೆಲ್ಲ ಕಂಡಿದ್ದೀವಿ. ಆ ರೀತಿಯಲ್ಲಿ ಅವು ವಿಕಾಸಗೊಂಡಿದ್ದಾವೆ. ಚಳಿಗಾಲದಲ್ಲಿ ಹಿಮ ಸುರಿದು ಸಂಪನ್ಮೂಲಗಳು ಕುಗ್ಗಿದಾಗ ಬದುಕಿ ಉಳಿಯೋದಕ್ಕೆ ಯಾವುದೇ ಪ್ರಾಣಿಗೆ ಮೂರು ದಾರಿಗಳಿದ್ದಾವೆ. ಅವುಗಳಲ್ಲಿ ಮೊದಲನೆಯದು, ಅವು ತಮ್ಮ ನೆಲೆ, ಗೂಡು, ಗವಿಗಳಲ್ಲಿ ಅಡಗಿ ಕುಳಿತಿರುವ ಪ್ರಾಣಿಗಳನ್ನು ಹುಡುಕಿಕೊಂಡು ಹೋಗಿ ಬೇಟೆಯಾಡಿ ತಿಂದು ಬದುಕೋದು. ಎರಡನೆಯದು, ಅನುಕೂಲ ಪರಿಸ್ಥಿತಿ ಇರುವ ದೂರದ ಪ್ರದೇಶಗಳಿಗೆ ವಲಸೆ ಹೋಗೋದು. ಮೂರನೆಯದು, ತಾವಿರುವ ನೆಲೆಗಳಲ್ಲಿನೇ ತಾವು ಬದುಕಲು ಬೇಕಾಗಿರುವ ಕನಿಷ್ಠ ಚಟುವಟಿಕೆಗಳನ್ನ ಮಾತ್ರ ಉಳಿಸಿಕೊಂಡು ಒಳ್ಳೆಯ ದಿನಗಳು ಬರುವ ತನಕ ಕಾಯೋದು. ಇದರಲ್ಲಿ ಮೊದಲನೇ ಆಯ್ಕೆ ಕಠಿಣವಾದ್ದು. ಯಾಕಂತ ಹೇಳಿದ್ರೆ ಆ ಕಾಲದಲ್ಲಿ ಬಲಿಗೆ ಸಿಕ್ಕುವ ಪ್ರಾಣಿಗಳು ಸುಲಭವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದಿಲ್ಲ. ಇದಾದ ನಂತರ ವಲಸೆ ಹೋಗುವ ಎರಡನೇ ಆಯ್ಕೆ ಪ್ರಾಣಿ ಪ್ರಪಂಚದಲ್ಲಿ ವ್ಯಾಪಕವಾಗಿ ಕಂಡುಬರುತ್ತೆ. ಎಲ್ಲ ಪ್ರಾಣಿಗಳಿಗೂ ಎಲ್ಲ ಬಗೆಯ ಅಪಾಯಗಳನ್ನ ಎದುರಿಸಿ ದೂರ ಪ್ರದೇಶಕ್ಕೆ ಹೋಗುವ ಸಾಮರ್ಥ್ಯ ಇರೋದಿಲ್ಲ, ವಲಸೆ ಹೋಗುವ ಸಾಮರ್ಥ್ಯ ಇರೋದಿಲ್ಲ. ಆದ್ದರಿಂದ ಅದೆಷ್ಟೋ ಪ್ರಾಣಿಗಳು ಮೂರನೇ ಆಯ್ಕೆ ಮಾಡ್ಕೊಂಡು ಚಳಿಗಾಲದ ಅಥವಾ ಆಪತ್ಕಾಲದ ನಿದ್ರೆಗೆ ಹೋಗ್ತವೆ. ಇದನ್ನು ಹೈಬರ್ನೇಷನ್ ಅಂತ ಕರೀತಾರೆ. ಸಾಮಾನ್ಯವಾಗಿ ಆಮೆಗಳು ಶ್ವಾಸಕೋಶಗಳ ಮೂಲಕ ಗಾಳಿಯನ್ನು ಉಸಿರಾಡ್ತವೆ. ಆದರೆ ಆಸ್ಟ್ರೇಲಿಯಾದ ಫಿಟ್ಸ್ರಾಯ್ ನದಿಯ ಮತ್ತು ಮೇರಿ ನದಿ ನದಿಯಲ್ಲಿರುವ ಕೆಲ ಜಾತಿಯ ಆಮೆಗಳು ಕ್ಲೋಯಾಕಲ್ ಚೇಂಬರ್ ಎನ್ನುವ ದೇಹದ ಭಾಗದ ಮೂಲಕ ಆಮ್ಲಜನಕವನ್ನು ಹೀರಿಕೊಳ್ಳುವ ಮತ್ತು ಕಾರ್ಬನ್ ಡೈಆಕ್ಸೈಡ್ ಹೊರಹಾಕುವ ಸಾಮರ್ಥ್ಯವನ್ನು ಹೊಂದಿದ್ದಾವೆ. ಈ ಪ್ರಕ್ರಿಯೆಯನ್ನು ಕ್ಯುಟೇನಿಯಸ್ ರೆಸ್ಪಿರೇಷನ್ ಅಂದರೆ ಚರ್ಮದ ಮೂಲಕ ಉಸಿರಾಟ ಅಂತ ಕರೀತಾರೆ. ಈ ಸಾಮರ್ಥ್ಯ ಆಮೆಗಳು ದೀರ್ಘಕಾಲ ನೀರಿನ ಒಳಗಡೆ ಉಳಿಯೋದಕ್ಕೆ, ಶತ್ರುಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಮತ್ತು ಕಡುಚಳಿಯ ಕಾಲದಲ್ಲಿ ಶ್ವಾಸಕೋಶದ ಉಸಿರಾಟದ ಮೂಲಕ ಹೆಚ್ಚಿನ ಶಕ್ತಿಯನ್ನು ಕಳೆದುಕೊಳ್ಳೋದನ್ನ ತಪ್ಪಿಸೋದಕ್ಕೆ ನೆರವಾಗ್ತತೆ. ಮಡಗಾಸ್ಕರ್ನಲ್ಲಿರೋ ಫ್ಲಾಟ್ ಟೇಲ್ಡ್ ಡಾರ್ಫ್ ಅನ್ನುವ ಲೆಮರ್ಗಳು ಒಣಗಾಲದಲ್ಲಿ ಆಹಾರ ಮತ್ತು ನೀರಿನ ಕೊರತೆ ಎದುರಾದಾಗ ಹೃದಯ ನಿಮಿಷಕ್ಕೆ 300 ಸಲ ಮಿಡಿಯೋದನ್ನು 6 ಸಲಕ್ಕೆ ಇಳಿಸ್ಕೊಳ್ತವೆ. ಇದರಿಂದ ದೇಹದ ಉಷ್ಣತೆ ಹಾಗೂ ಉಸಿರಾಟದ ದರ ಕೂಡ ಕಡಿಮೆಯಾಗಿ ಅವು ಆಹಾರ ಇಲ್ಲದೆ ಹೆಚ್ಚು ಕಾಲ ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ಕರಡಿಗಳು, ಹಿಮಕರಡಿಗಳು ಚಳಿಗಾಲದಲ್ಲಿ ಗುಹೆಗಳಲ್ಲಿ ತಂಗಿ ಉಸಿರಾಟದ ದರವನ್ನು ನಿಮಿಷಕ್ಕೆ 6ರಿಂದ 10 ಇರೋದನ್ನು ಕೇವಲ ಒಂದು ಸಲಕ್ಕೆ ಇಳಿಸ್ಕೊಳ್ತವೆ. ಹಾಗೆಯೇ ಬಾವಲಿಗಳು ಗುಹೆಗಳಲ್ಲಿ ಚಳಿ ನಿದ್ರೆಗೆ ಹೋದಾಗ ಅವುಗಳ ಉಸಿರಾಟ ಬಹುತೇಕ ನಿಂತಂಥ ಸ್ಥಿತಿಯನ್ನು ತಲುಪುತ್ತೆ ಅಥವಾ ಸಂಪೂರ್ಣ ನಿಂತಂತೆ ಆಗುತ್ತೆ. ಹೆಡ್ಜಾಗುಗಳು, ನೆಲವಾಸಿ ಗಿಳಿಗಳು, ಕಿರು ಗಾತ್ರದ ಇಲಿಗಳು, ಹಾವು, ಹಲ್ಲಿ, ಏಡಿಗಳು, ಆಮೆಗಳು, ಕಪ್ಪೆಗಳು ಕೂಡ ಚಳಿಗಾಲದಲ್ಲಿ ತಮ್ಮ ಉಸಿರಾಟದ ದರವನ್ನು ಸಾಮಾನ್ಯ ಸ್ಥಿತಿಗಿಂತಲೂ ಹಲವು ಪಟ್ಟು ಕಡಿಮೆಗೊಳಿಸ್ಕೊಳ್ತವೆ. ಚಳಿಗಾಲದಲ್ಲಿ ಆಹಾರದ ಕೊರತೆ ಇರಬೇಕಾದ್ರೆ ಉಸಿರಾಡೋದಕ್ಕಾಗಿಯೇ ಶಕ್ತಿಯನ್ನು ಹಾಳು ಮಾಡಿಕೊಳ್ಳದೇ ಇರೋದಕ್ಕೆ ಪ್ರಾಣಿಗಳು ಇಂತಹ ತಂತ್ರಗಳನ್ನು ಕಂಡುಕೊಂಡಿದ್ದಾವೆ. ಪ್ರಾಣಿಗಳ ಚಳಿಗಾಲ ಅಥವಾ ಆಪತ್ಕಾಲದ ನಿದ್ರೆ ನಾವು ದಿನವೂ ಮಾಡುವ ಸಾಮಾನ್ಯ ನಿದ್ರೆಗಿಂತ ಬೇರೆಯದೇ ಆಗಿರುತ್ತೆ.
ಸಾಮಾನ್ಯ ನಿದ್ರೆ ಅಂತ ಹೇಳಿದರೆ ವಾಹನವನ್ನು ಓಡಿಸದೆ ಸಣ್ಣ ಪ್ರಮಾಣದಲ್ಲಿ ಇಂಜಿನ್ನ ಯಾವಾಗಲೂ ಚಾಲು ಸ್ಥಿತಿನಲ್ಲಿ ಇಟ್ಟಿರುವಂಥದ್ದು. ಇದಕ್ಕೆ ಸ್ವಲ್ಪ ಶಕ್ತಿ ಬೇಕಾಗ್ತದೆ, ಆದರೂ ಕೂಡ ಬೇಕಂದಾಗ ತಕ್ಷಣವೇ ರಸ್ತೆಗಿಳಿದು ಪ್ರಯಾಣವನ್ನು ಮುಂದುವರಿಸೋದು ಸಾಧ್ಯ. ಪ್ರಾಣಿಗಳ ಆಪತ್ಕಾಲದ ನಿದ್ರೆ ಸಂಪೂರ್ಣ ಇಂಜಿನ್ ಆರಿಸಿದ, ಅಂದರೆ ಇಂಜಿನ್ ಆಫ್ ಮಾಡಿದ ಸ್ಥಿತಿಯಲ್ಲಿ ಇರುತ್ತೆ. ಆದ್ದರಿಂದ ಮೊದಲಿನಂತೆ ಪೂರ್ಣ ಚಟುವಟಿಕೆಗಳನ್ನು ಮರಳೋದಕ್ಕೆ ಹಲವು ದಿನ ವಾರಗಳು ಕೂಡ ಬೇಕಾಗ್ತವೆ. ಹಮ್ಮಿಂಗ್ ಬರ್ಡ್ ಪಕ್ಷಿಗಳು ಬದುಕಿರ್ಬೇಕಾದ್ರೆ ಬೆಳಗಿನ ಹೊತ್ತು ಪ್ರತಿ 10 ನಿಮಿಷಗಳಿಗೆ ಒಂದ್ಸಲ ಏನನ್ನಾದರೂ ತಿಂತಲೇ ಇರಬೇಕಾಗುತ್ತೆ. ಇದು ಮಾನವರು ಒಂದು ದಿನದಲ್ಲಿ 1 ಲಕ್ಷ ಕ್ಯಾಲರಿ ಆಹಾರ ತಿನ್ನೋದಕ್ಕೆ ಸಮ. ಇದರಿಂದ ಈ ಪಕ್ಷಿಗಳು ಸಂಜೆಯಾದ ತಕ್ಷಣ ತಮ್ಮ ದೇಹದ ತಾಪಮಾನವನ್ನು ಬೆಳಗಿನಷ್ಟೇ ಉಳಿಸ್ಕೊಳ್ಳೋದಕ್ಕೆ ಸತತವಾಗಿ ಆಹಾರ ತಿನ್ನೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಅವು ಸಂಜೆಯ ನಂತರ ತಮ್ಮ ದೇಹದ ತಾಪಮಾನವನ್ನು 40ರಿಂದ 30 ಡಿಗ್ರಿಯಷ್ಟು ಕಡಿಮೆ ಮಾಡಿಕೊಳ್ತವೆ. ಇದನ್ನು ಟಾರ್ಪರ್ ಸ್ಥಿತಿ ಅಂತ ಕರೀತಾರೆ. ಇದು ರಾತ್ರಿ ಅವಧಿಯ ಕಿರುಗಾಲದ ಚಳಿ ನಿದ್ರೆ ಅಥವಾ ಆಪತ್ಕಾಲದ ನಿದ್ರೆ ಅಥವಾ ಹೈಬರ್ನೇಷನ್ ಅಂತ ಕರೆಯಲ್ಪಡ್ತೈತೆ. ಇದನ್ನೇ ಟಾರ್ಪರ್ ಅಂತ ಗುರುತಿಸಲಾಗುತ್ತೆ. ಭಾರಿ ತಾಪಮಾನ ಮತ್ತು ಒಣಸ್ಥಿತಿ ಇರಬೇಕಾದ್ರೆ ಕೆಲವು ಉಭಯಜೀವಿಗಳು ಅಂದರೆ ಆಂಫಿಬಿಯನ್ಸು, ಅಕಶೇರುಕಗಳು, ಉರುಗುಗಳು ತಮ್ಮ ಎಲ್ಲ ಚಟುವಟಿಕೆಗಳನ್ನು ನಿಲ್ಲಿಸಿ ನಿಷ್ಕ್ರಿಯ ಅಥವಾ ನಿದ್ರಾವಸ್ಥೆಗೆ ಹೋಗ್ತವೆ. ಇದನ್ನು ಎಸ್ಟಿವೇಷನ್ ಅಂತ ಕರೀತಾರೆ. ಕಪ್ಪೆಗಳು ಕೆಸರಿನಲ್ಲಿ ಮಣ್ಣಲ್ಲಿ ಹುದುಕೊಂಡು ಸತ್ತಂತೆ ಆಗ್ತವೆ. ಉರಗ, ಹಲ್ಲಿ, ಹಾವು ಮುಂತಾದ ಶೀತರಕ್ತದ ಪ್ರಾಣಿಗಳ ದೇಹದ ತಾಪಮಾನ ವಾತಾವರಣದ ತಾಪಮಾನಕ್ಕೆ ಸಮನಾಗಿರ್ತೈತೆ. ತೀರಾ ಚಳಿ ಸ್ಥಿತಿನಲ್ಲಿ ಅವು ಕನಿಷ್ಠ ತಾಪಮಾನಕ್ಕೆ ಹೋದಾಗ ಅವುಗಳ ಜೀವಕೋಶಗಳು ಚಟುವಟಿಕೆಗಳು ನಿಲ್ಲಿಸ್ತವೆ. ಇದನ್ನ ಬ್ರುಮೇಷನ್ ಸ್ಥಿತಿ ಅಂತ ಕರೀತಾರೆ. ಈ ಸ್ಥಿತಿನಲ್ಲಿ ಜೀವಕೋಶಗಳು ಚಳಿಯಿಂದ ಸಾಯದಂತೆ ಇರೋದಕ್ಕೆ ಪ್ರಾಣಿಗಳು ಹಲವಾರು ತಂತ್ರಗಳನ್ನ ಬಳಸ್ಕೊಳ್ತವೆ. ಪ್ರಾಣಿಗಳು ಚಳಿಗಾಲದ ಅಥವಾ ಆಪತ್ಕಾಲದ ನಿದ್ರೆಗೆ ಹೋಗುವ ಹಿನ್ನೆಲೆಗಳನ್ನ ಅರಿಯೋದಕ್ಕೆ ವಿಜ್ಞಾನಿಗಳು ಪ್ರಯತ್ನ ಮಾಡಿದ್ದಾರೆ. ತೀವ್ರ ಆಹಾರ ನೀರು ಕೊರತೆ ಕಾಲದಲ್ಲಿ ಪ್ರಾಣಿಗಳ ಮೆದುಳಿನ ಹೈಪೋಥೆಲಮಸ್ನಲ್ಲಿ ಕೆಲವು ನರತಂತುಗಳಿದ್ದಾವೆ. ಅವು ಹಸಿವೆ, ದೇಹದ ತಾಪಮಾನ, ಹೃದಯದ ಬಡಿತದ ವೇಗ, ಉಸಿರಾಟದ ಪ್ರಮಾಣ, ನಿದ್ರೆಯ ಅವಧಿಗಳನ್ನ ನಿಯಂತ್ರಿಸ್ತವೆ. ಈ ನರತಂತುಗಳು ಮೆದುಳಿನ ಮೂಲಕ ದೇಹದ ಎಲ್ಲ ಭಾಗಗಳಿಗೆ, ಕೋಶಗಳಿಗೆ ಚಟುವಟಿಕೆಗಳನ್ನು ತೆಗೆಸಿಕೊಳ್ಳೋದಕ್ಕೆ ಸಂದೇಶವನ್ನು ಕಳಿಸ್ತವೆ. ಆಗ ದೇಹ ಚಳಿಗಾಲದ ಅಥವಾ ಆಪತ್ಕಾಲದ ನಿದ್ರೆಗೆ ಹೋಗ್ತೈತೆ. ಹೀಗೆ ನಿದ್ರೆಗೆ ಹೋಗುವ ಮೊದಲು ಪ್ರಾಣಿಗಳು ದಕ್ಕುವ ಆಹಾರವನ್ನು ಭಾರಿ ಪ್ರಮಾಣದಲ್ಲಿ ತಿಂದು ದೇಹದಲ್ಲಿ ಕಂದು ಕೊಬ್ಬನ್ನು ಹೆಚ್ಚಿಸಿಕೊಳ್ತವೆ. ಕಂದು ಕೊಬ್ಬಿನ ಕೋಶಗಳಲ್ಲಿ ಶಕ್ತಿ ಉತ್ಪಾದನೆ ಮಾಡುವ ಮೈಟೊಕಾಂಡ್ರಿಯಾ ಅಧಿಕವಾಗಿರುತ್ತೆ. ಈ ಮೈಟೊಕಾಂಡ್ರಿಯಾ ಕೊಬ್ಬನ್ನು ಉರಿಸಿ ದೇಹದ ತಾಪಮಾನ ಕಾಯ್ದುಕೊಳ್ಳೋದಕ್ಕೆ, ಚಳಿಯಿಂದ ರಕ್ಷಿಸೋದಕ್ಕೆ ಸಹಾಯವನ್ನು ಮಾಡುತ್ತೆ. ಆರ್ಕ್ಟಿಕ್ ಪ್ರದೇಶದ ಅಳಿಲುಗಳ ದೇಹದ ತಾಪಮಾನ 37ರಿಂದ -3 ಡಿಗ್ರಿವರೆಗೆ ತಗ್ಗುತ್ತೆ. ಕೆಲವೊಮ್ಮೆ ಅವು ಚಳಿಗಾಲದ ನಿದ್ರೆಯಿಂದ ನಡುವೆ ಎದ್ದು ದೇಹವನ್ನು ಕೊಡವಿ ಕಂದು ಕೊಬ್ಬನ್ನು ಹೆಚ್ಚು ಉರಿಯುವಂತೆ ಮಾಡ್ಕೊಂಡು ಮತ್ತೆ ಮಲಕೊಳ್ತವೆ. ಆದ್ರಿಂದ ಈ ನಿದ್ರೆ ಅಂದರೆ ಆಪತ್ಕಾಲದ ನಿದ್ರೆ, ಚಳಿಗಾಲದ ನಿದ್ರೆ ಬೇರೆ ನಿದ್ರೆ ಸಾಮಾನ್ಯ ನಿದ್ರೆಗಿಂತ ಬಹಳ ಬೇರೆಯಾಗಿ ಕಾಣಿಸ್ಕೊಳ್ಳುತ್ತೆ. ದೇಹದ ಚಟುವಟಿಕೆ ಕನಿಷ್ಠ ಮಟ್ಟಕ್ಕೆ ತೆಗೆದಾಗ ಮಲ ಮೂತ್ರ ವಿಸರ್ಜನೆ ಬಹುತೇಕ ಇರೋದಿಲ್ಲ. ವಿಸರ್ಜನೆ ಮಾಡಬೇಕಾದ ವಸ್ತುಗಳನ್ನ ದೇಹವೇ ಒಳಗೆ ಹಲವು ರೀತಿಯಲ್ಲಿ ಮರುಬಳಕೆಯನ್ನ ಮಾಡಿಕೊಳ್ಳುತ್ತೆ.
ಚಳಿ ನಿದ್ರೆಗೆ ಹೋಗುವ ಕರಡಿಗಳು ಈ ಅವಧಿನಲ್ಲಿ ಯಾವುದೇ ವಿಸರ್ಜನೆಯನ್ನು ಮಾಡೋದಿಲ್ಲ. ಅವುಗಳ ಹೊಟ್ಟೆಯಲ್ಲಿ ಮಲ ಗಟ್ಟಿಯಾಗಿ ಕಲ್ಲುಗಳ ರೂಪಕ್ಕೆ ತಿರುಗುತ್ತೆ. ಸಣ್ಣ ಗಾತ್ರದ ಪ್ರಾಣಿಗಳು ಚಳಿ ನಿದ್ರೆಗೆ ಹೋದಾಗ ಯಾವುದೇ ಚಲನವಲನ ಇಲ್ಲದೆ ಇರೋದ್ರಿಂದ ಅವುಗಳ ದೇಹದಿಂದ ಯಾವುದೇ ರಾಸಾಯನಿಕಗಳು, ವಾಸನೆಗಳು ಬಿಡುಗಡೆ ಆಗೋದಿಲ್ಲ. ಆದ್ದರಿಂದ ಅವುಗಳು ಇರುವ ಸುಳಿವನ್ನು ಬೇರೆ ಬೇಟೆಯಾಡುವ ಪ್ರಾಣಿಗಳು ಪತ್ತೆ ಹಚ್ಚೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಈ ಪ್ರಾಣಿಗಳು ಬದುಕುವ ಅವಕಾಶ ಚಳಿ ನಿದ್ರೆಗೆ ಹೋಗದ ಸ್ಥಿತಿಗಿಂತಲೂ 5 ಪಟ್ಟು ಹೆಚ್ಚಿಗೆ ಇರುತ್ತೆ. ಕೊನೆಗೆ ಇತರ ಪ್ರಾಣಿಗಳಂತೆ ಮನುಷ್ಯ ಏಕೆ ಚಳಿ ನಿದ್ರೆಗೆ ಹೋಗೋದಿಲ್ಲ ಅಥವಾ ಆಪತ್ಕಾಲದ ನಿದ್ರೆಗೆ ಹೋಗೋದಿಲ್ಲ ಎನ್ನುವ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಆಫ್ರಿಕಾದ ಮಳೆಕಾಡುಗಳಲ್ಲಿ ಮಾನವರು ಮಿಶ್ರ ಆಹಾರದ ಜೀವಿಗಳಾಗಿ ವಿಕಾಸಗೊಂಡರು. ಅವರು ವಿಕಾಸಗೊಂಡಂಥ ನೆಲೆಗಳಲ್ಲಿ ವರ್ಷದ ಎಲ್ಲ ಋತುಮಾನಗಳಲ್ಲಿ ಒಂದಲ್ಲ ಒಂದು ಬಗೆಯಲ್ಲಿ ಆಹಾರ ಸಿಗ್ತಾ ಇತ್ತು. ತೀವ್ರ ಬವಣೆಯ ದಿನಗಳಲ್ಲಿಯೂ ಕೂಡ, ಆಹಾರದ ಕೊರತೆಯ ಸಂಕಷ್ಟದ ದಿನಗಳಲ್ಲಿ ಕೂಡ ನಿದ್ರೆಗೆ ಹೋಗುವ ಬದಲು ಅದಕ್ಕೆ ಪರಿಹಾರಗಳನ್ನ ಹುಡುಕಿಕೊಳ್ಳುವಷ್ಟು ಮಾನವನ ಮೆದುಳು ಅಭಿವೃದ್ಧಿಗೊಂಡಿತ್ತು. ಇದು ಬೇಕಾದಷ್ಟು ಆಹಾರ ದಕ್ಕಲಿಲ್ಲ ಅಂತ ಎಲ್ಲ ಚಟುವಟಿಕೆಗಳನ್ನ ನಿಲ್ಲಿಸಿ ದೀರ್ಘ ನಿದ್ರೆಗೆ ಹೋಗುವ ಬದಲು ಆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವಂತೆ ಮಾಡಿತು. ಚಳಿಯಿಂದ ಕಾಪಾಡಿಕೊಳ್ಳೋದಕ್ಕೆ ಮಾನವರು ತೊಗಟೆ, ಚರ್ಮ, ನಾರಿನ ಬಟ್ಟೆಗಳನ್ನ ತೊಟ್ಟರು. ಕಷ್ಟಕರ ಕಾಲಕ್ಕೆ ಬೇಕಾಗುವ ಆಹಾರವನ್ನು ಸಂಗ್ರಹಿಸಿ ಇಟ್ಟುಕೊಂಡು ಬಳಸೋದನ್ನು ಕೂಡ ಅವರು ಕಲ್ತರು. ಪರಿಸ್ಥಿತಿ ತೀರ ಹದಗೆಟ್ಟಾಗ ಅವರು ವಲಸೆಯನ್ನು ಕೂಡ ಹೋದರು. ಚಳಿಗಾಲದ ಸುದೀರ್ಘ ನಿದ್ರೆಯಿಂದ ಮೆದುಳಿನ ಹಲವು ಸಾಮರ್ಥ್ಯಗಳಲ್ಲಿ ಬದಲಾವಣೆಗಳಾಗ್ತವೆ. ಸಸ್ತನಿಗಳು ಚಳಿ ನಿದ್ರೆಗೆ ಹೋದಾಗ ಅವುಗಳ ಮೆದುಳಿನ ಸಂವೇದಕ ಸಾಮರ್ಥ್ಯ 65% ತಗ್ಗುತ್ತೆ ಅಂತ ಗೊತ್ತಾಗುತ್ತೆ. ಕೆಲವು ಕರಡಿಗಳು ನಿದ್ರೆಯಿಂದ ಎಚ್ಚೆತ್ತುಕೊಳ್ಳುವ ವೇಳೆಗೆ ಹಲವು ವಾಸನೆಗಳನ್ನು ಗುರುತಿಸುವ ಸಾಮರ್ಥ್ಯವನ್ನು ಕಳೆದುಕೊಳ್ತವೆ. ಅವುಗಳನ್ನು ನಾವು ಮತ್ತೆ ಗಳಿಸಿಕೊಳ್ಬೇಕಾಗುತ್ತೆ. 5 ಲಕ್ಷ ವರ್ಷಗಳ ಹಿಂದೆ ಮಾನವನ ಪೂರ್ವಜರು ಚಳಿಗಾಲದ ನಿದ್ರೆಗೆ ಹೋಗಿರ್ಬೋದು, ನಂತರ ಅದು ಬದಲಾಗಿರ್ಬೋದು. ಚಳಿಗಾಲದ ನಿದ್ರೆಗೆ ಕಾರಣವಾದ ವಂಶವಾಹಕಗಳು ನಮ್ಮ DNAನಲ್ಲಿ ಸುಪ್ತವಾಗಿರಬಹುದು. ಹಾಗೆ ಇದ್ರೆ ಅವು ಎಲ್ಲಿವೆ ಅಂತ ತಿಳಿಯೋದಕ್ಕೆ ವಿಜ್ಞಾನಿಗಳು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಗೊತ್ತಾದರೆ ಭಾರಿ ರೋಗ, ಗಾಯ ಅಥವಾ ನೋವುಗಳಿಂದ ನರಳ್ತಾ ಇರೋರನ್ನ ದೀರ್ಘ ನಿದ್ದೆಗೆ ಕಳಿಸಿದ್ರೆ ಚಿಕಿತ್ಸೆ ಸುಲಭ ಆಗುತ್ತೆ, ದೀರ್ಘಕಾಲ ಬದುಕೋದು ಸಾಧ್ಯ, ನರಳೋದನ್ನು ಕಮ್ಮಿ ಮಾಡ್ಬೋದು ಅಂತ ವಿಜ್ಞಾನಿಗಳು ಭಾವಿಸ್ತಾರೆ. ಮನುಷ್ಯ ವಾಸಕ್ಕೆ ಯೋಗ್ಯವಾದಂಥ ಒಂದು ಗ್ರಹ ಪ್ರಾಕ್ಸಿಮಾ ಸೆಂಟಾರಿ ತಾರೆಯನ್ನು ಸುತ್ತುತ್ತಾ ಇದೆ. ಈಗಿನ ತಂತ್ರಜ್ಞಾನ ಗಳಿಸಿರುವ ವೇಗದಲ್ಲಿ ಅಲ್ಲಿ ಹೋಗೋದಕ್ಕೆ ನಮಗೆ 6,000 ವರ್ಷಗಳ ಯಾನವನ್ನು ಮಾಡಬೇಕಾಗುತ್ತೆ. ಇದಕ್ಕಾಗಿ ಮಾನವ ದೀರ್ಘ ನಿದ್ರೆಗೆ ಹೋಗುವಂತೆ ಮಾಡಿದರೆ ಒಳ್ಳೆಯದು. ಇದಕ್ಕಾಗಿ 2014ರಲ್ಲಿ ನಾಸಾ ಸಂಸ್ಥೆ ಮನುಷ್ಯನನ್ನು ದೀರ್ಘ ನಿದ್ರೆಗೆ ಕಳಿಸುವ ಸಾಧ್ಯತೆ ಅಧ್ಯಯನವನ್ನು ಪ್ರಾರಂಭ ಮಾಡುತ್ತೆ. ಸುದೀರ್ಘ ನಿದ್ರೆ ದೇಹದ ರೋಗ ನಿರೋಧತ್ವವನ್ನು ಕುಗ್ಗಿಸ್ತದೆ. ಮಲಮೂತ್ರ ವಿಸರ್ಜನೆಯ ಸವಾಲುಗಳು ಕೂಡ ಒಳಗೊಂಡಿದೆ. ಹಲವಾರು ಸಂವೇದಕ ಸಾಮರ್ಥ್ಯಗಳು ಕೂಡ ಕಳೆದು ಹೋಗುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಆದ್ರಿಂದ ವಿಜ್ಞಾನಿಗಳು ಮನುಷ್ಯ ಸುದೀರ್ಘವಾದಂಥ ನಿದ್ರೆಗೆ ಹೋಗಿ ತನ್ನ ದೇಹದ ಚಟುವಟಿಕೆಗಳನ್ನು ಕನಿಷ್ಠ ಮಟ್ಟಕ್ಕೆ ಕುಗ್ಗಿಸಿಕೊಂಡು ದೀರ್ಘಯಾನ ಮಾಡಿದ ನಂತರ ಮತ್ತೆ ಎಚ್ಚೆತ್ತುಕೊಳ್ಳುವ ಸಾಧ್ಯತೆಯ ಹುಡುಕಾಟದಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ವಿಜ್ಞಾನ, ತಂತ್ರಜ್ಞಾನ ಬಹಳ ಮುಂದುವರೆದು ಈ ಎಲ್ಲ ಸಾಧ್ಯತೆಗಳು ನಿಜವಾಗಬಹುದು. ಆಗ ಮನುಷ್ಯರು ದೀರ್ಘ ನಿದ್ರೆಗೆ ಹೋಗಿ ಮತ್ತೆ ಹಿಂದಿನ ಸಾಮರ್ಥ್ಯದೊಂದಿಗೆ ಬೇರೆ ಇನ್ಯಾವುದೋ ಗ್ರಹದಲ್ಲಿ ಎದ್ದು ತಮ್ಮ ಚಟುವಟಿಕೆಗಳನ್ನು ಪ್ರಾರಂಭಿಸುವ ದಿನಗಳು ಮುಂದೆ ಬರಬಹುದು ಅನ್ನೋದನ್ನು ನಾವು ನೆನಪಿನಲ್ಲಿಟ್ಕೊಳ್ಬಹುದು. ಮುಂದಿನ ವಿಡಿಯೋದಲ್ಲಿ ವಿಜ್ಞಾನದ ಜೀವವಿಜ್ಞಾನ ಕುರಿತಾದಂಥ ಇಂಥ ಇತರ ಸಂಶೋಧನೆಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.